ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. ಏನಪ್ಪ ಇದು ಮೆಹಂದಿ ಹಾಕೊಳ್ಳೋದು ತೋರಿಸ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಆ ಥರ ಏನಿಲ್ಲ. ಇವಾಗ ಶನಿವಾರ ಭಾನುವಾರ ರಜೆ ಇದೆಯಲ್ಲ, ಇವತ್ತು ಊರಿಗೆ ಹೋಗಿ ಬರೋಣ ಸ್ವಲ್ಪ ಅಂತ ಅಂದ್ಕೊಂಡು ಹಂಗೆ ಹೆಂಗೋ ಮಡಿಕೆ ಎಲ್ಲ ತೊಗೊಂಡಿದ್ವಲ್ಲ, ಸ್ವಲ್ಪ ಹಳ್ಳೀಲಿ ಹಳ್ಳಿ ಥರದಿಂದೆಲ್ಲ ಮಾಡ್ಕೊಂಡು ಬರೋಣ, ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಅನ್ನಿಸ್ತು. ಹಾಗಾಗಿ ನಮ್ಮ ಗೆಸ್ಟ್ ಹೌಸ್ಗೆ ಹೋಗೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಹಂಗಾಗಿ ಸ್ವಲ್ಪ ಹಳ್ಳಿ ಲುಕ್ ಬರಲಿ ಅಂತ ಮೆಹಂದಿ ಹಾಕ್ಕೊಂಡು ಹೊರಟಿದ್ದೀವಿ. ಈಗ ಕಾರ್ ಹತ್ತುತ್ತಾ ಇದ್ದೀನಿ ನೋಡಿ, ಹತ್ತಿದ್ದೀವಿ. ಈಗ ಹೊರಡೋದೆ. ನನಗೆ ಕಾರ್ ಅಂದರೆ ಆದರೂ ವಾಮಿಟಿಂಗ್ ಜಾಸ್ತಿ, ಹೆಂಗೋ ಕಂಟ್ರೋಲ್ ಮಾಡಿಕೊಂಡು ಮೊಬೈಲಲ್ಲೇ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ, ಹೋಗ್ತಾಯಿದ್ದೀನಿ ಈಗ. ಈಗ ಜಕ್ಕೋರು 2 ರೌಂಡ್ ಬಿಟ್ಟಿದ್ದೀವಿ. ಇನ್ನು ಡೈರೆಕ್ಟ್ ಹಾಸನ್, ಹಾಸನಿಂದ ಬೇಲೂರು ಹಳೆಬೀಡು ಅಂತ ನಮ್ಮ ಊರು ಬಂದು. ಬೇಲೂರು ಹಳೆಬೀಡು ಅಂದರೆ ಹಳೆಬೀಡಲ್ಲಿ 3 ಕಿಲೋಮೀಟ್ರ್ ಹೋದರೆ ಬಂಡಿ ಲಕ್ಕನ ಕೊಪ್ಪಲು ಅಂತ, ಅಲ್ಲಿ ನಮ್ಮ ಊರಿರೋದು. ನಮ್ಮ ಗಂಡನ ಮನೆ ಬಂದು ಹಾಸನ, ತಾಯಿ ಮನೆ ಬಂದು ಮೈಸೂರು. ಈಗ ಹೋಗ್ತಾಯಿದ್ದೀವಿ ನೋಡಿ. ಏನಿದು ಹಳ್ಳಿದು ಮಡಿಕೆ ಎಲ್ಲ ತಗೊಂಡು ಏನೂ ತೋರಿಸ್ಲೇ ಇಲ್ಲ ಅಂತ ಅಂದ್ಕೊತ ಇದ್ದೀರಾ? ಇಲ್ಲ ಇಲ್ಲ, ಇವಾಗ ತೋರಿಸ್ತೀನಿ. ಹಾಗಾಗಿ ಹೋಗ್ತಾಯಿದ್ದೀನಿ. ನಂದು ವಾಯ್ಸ್ ಹೋಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿಲ್ಲ ವಾಯ್ಸು. ಅಂದರೆ ಮೊದಲೇ ಚೆನ್ನಾಗಿರಲಿಲ್ಲ, ಈಗ ಸ್ವಲ್ಪ ಕೆಮ್ಮು, ಸ್ವಲ್ಪ ಶೀತ ಕೆಮ್ಮಾಗಿದೆ, ಹಾಗಾಗಿ ವಾಯ್ಸು ಚೆನ್ನಾಗಿ ಬರ್ತಾಯಿಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಬೇಡಿ. ಈಗ ಟೋಲ್ ಹತ್ರ ನಿಲ್ಲಿಸಿದ್ದೀವಿ. ನಿಲ್ಲಿಸಿ ಸ್ವಲ್ಪ ಚಳಿ, ಮಳೆ ತುಂಬ ಬರ್ತಾಯಿದೆ, ಬರ್ತಾನೇ ಇದೆ ನಾವು ಹೊರಟಾಗಿಂದ ಮಳೆ. ಮಳೆಗೆ ಸ್ವಲ್ಪ ಟೀ ಕುಡಿಯೋಣ ಅಂತ ನಮ್ಮ ಅಣ್ಣ ಟೀ ನಿಲ್ಲಿಸಿದ್ದಾನೆ. ಟೀ ಕುಡಿತಾ ಇದ್ದೀವಿ. ಆಹಾ, ಚಳಿಗೆ ಟೀ ಕುಡಿತಾಯಿದ್ರೆ ಬೆಚ್ಚಗಾಗ್ತಾಯಿದೆ. ಹಂಗೆ ಮಕ್ಕಳು ಬಜ್ಜಿ ತಿನ್ಬೇಕಂದ್ರು, ಹಾಗಾಗಿ ಬಜ್ಜಿ ತಗೊಳ್ಳೋಣ ಅಂತ ಕೂತಿದ್ದಾರೆ ನೋಡಿ ಅವರು. ಚೆನ್ನಾಗಾಗತ್ತೆ ಇಲ್ಲಿ ಟೋಲ್ ಹತ್ರ ಬಜ್ಜಿ ಅಂತೂ. ಇದು ಶಾಂತಿಗ್ರಾಮ ಟೋಲ್ ಅಂತ. ಅಲ್ಲಿ ಬಜ್ಜಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಗ್ರೀನ್ ಚಟ್ನಿ ಕೊಡ್ತಾರೆ, ಅದಂತೂ ಇನ್ನೂ ಚೆನ್ನಾಗಿರುತ್ತೆ. ನಾವು ಒಂದು 50 ರೂಪಾಯಿಗೆ ಒಂದು ಪ್ಲೇಟ್ ತಗೊಂಡು ನೋಡಿ ತಿಂತಾಯಿದ್ದಾರೆ ಮಕ್ಕಳು. ನಮ್ಮ ಚಿಕ್ಕ ಮಗ ಒಳಗಡೆ ಇರೋ ಮೆಣಸಿನ್ಕಾಯಿ ಏನೂ ತಿನ್ನಲ್ಲ, ಮೇಲ್ಗಡೆ ಮಾತ್ರ ತಿನ್ನೋದು. ಹಾಗಾಗಿ ಅವನು ಎಡ್ದಾಕ್ತಿದ್ದಾನೆ ನೋಡಿ. ಈಗ ನಾನು ಒಂದು ಟೇಸ್ಟ್ ನೋಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ಕಡೆಯಿಂದ ಹಾಸನ ಕಡೆಯಿಂದ ಹೋಗ್ಬೇಕಾದ್ರೆ ಶಾಂತಿಗ್ರಾಮ ಟೋಲ್ ಹತ್ರ ಚೆನ್ನಾಗಿರುತ್ತೆ ಬಜ್ಜಿ, ತೊಗೊಂಡು ತಿನ್ನಿ. ನನಗಂತೂ ಯಾವಾಗಲೂ ನಾವು ಊರಿಗೆ ಹೋಗ್ಬೇಕಾರೆಲ್ಲ ತೊಗೊಂಡು ತಿನ್ಕೊಂಡೇ ಹೋಗೋದು, ಬರ್ಬೇಕಾದ್ರೆ ತೊಗೊತೀವಿ, ಹೋಗ್ಬೇಕಾದ್ರೆ ತೊಗೊತೀವಿ. ನೋಡಿ ನಮ್ಮ ಹುಡುಗಿಗೆ ಕೊಟ್ಟಿದ್ದೀನಿ ನೋಡಿ ಒಂದು.
ಈಗ ಕಾರ್ ಮೂವ್ ಆಗಬೇಕು. ಬೇಗ ಬೇಗ ತಿಂದ್ಬಿಟ್ಟು ಬೇಗ ಬೇಗ. ನನಗೆ ಕಾರ್ ಹೊರಡ್ಬೇಕಾದ್ರೆ ಏನೋ ತಿನ್ಬೇಕಂದ್ರೆ ಆಗೋದೇ ಇಲ್ಲ, ನನಗೆ ವಾಮಿಟ್ ಬರೋಂಗಾಗುತ್ತೆ. ಈಗ ಊರಿಗೆ ತಲುಪಿದ್ದು. ಊರಿಗೆ ತಲುಪಿ ಮತ್ತು ಮನೆಯಿಂದ ಗೆಸ್ಟ್ ಹೌಸಿಗೆ ಬಂದಿದ್ದೀವಿ ನೋಡಿ, ತೋರಿಸ್ತಾ ಇದ್ದೀನಿ. ಅಷ್ಟೊಂದೇನು ಕ್ಲಿಯರಾಗಿ ತೋರಿಸ್ತಾ ಇಲ್ಲ, ಈಗ ಮಾಮೂಲಿ ತೋರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹಳ್ಳಿ ಲುಕ್ಕಲ್ಲಿ ಮಾಡೋಣ ಅಂದ್ಕೊಂಡೆ, ಅಷ್ಟು ಚೆನ್ನಾಗಿ ಬಂದಿದ್ದರೆ ಗೊತ್ತಿಲ್ಲ, ಬಂದಿದೆ ಏನೋ ಅಂತ ನೀವು ಹೇಳಬೇಕು. ನೋಡಿ, ನಮ್ಮದು ಎಲ್ಲ ಹೂ ಫ್ಲವರ್ಗಳೆಲ್ಲ ಹಾಕಿದ್ದೀವಿ. ದಾಸವಾಳ, ರೋಸು ಆಲ್ಮೋಸ್ಟ್ ಎಲ್ಲ ಹಾಕಿದ್ದೀವಿ. ಅಡಿಕೆ ತೋಟ ಮಾಡಿದ್ದೀವಿ ಇದನ್ನು. ಇದು ಒಂದು 3 ರೂಮ್ ಮಾಡ್ಕೊಂಡಿದ್ದೀವಿ, ಯಾವಾಗಾದರೂ ಜಾಸ್ತಿ ಜನ ಆದರೆ ಇಲ್ಲಿ ಬರೋಕ್ಕೆ ಅಂತ. ಹಳ್ಳಿ ವಾತಾವರಣ ಬೇಕಲ್ಲ ಅಂತ ಈ ಥರ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಸ್ವಲ್ಪ ಅಡಿಕೆ ಹಾಕ್ಕೊಂಡಿದ್ದೀವಿ ನೋಡಿ. ಇಲ್ಲೇ ಇಟ್ಕೊಂಡಿದ್ದೀನಿ ಒಲೆ ಎಲ್ಲ. ಮಕ್ಕಳೆಲ್ಲ ಮಲಗಿದ್ದಾರೆ, ಸುಮ್ಮನೆ ಆಟ ಆಡ್ತಿದ್ದಾರೆ ಮಲ್ಕೊಂಡು. ಅಲ್ಲಿ ನೋಡಿ, ನಮ್ಮ ಅತ್ತೆ ಹುಲ್ ಕುಯ್ತಾ ಇದ್ದಾರೆ. ಮಳೆ ಜಾಸ್ತಿ ಬಂತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹುಲ್ಲು ಬೆಳೆದಿದೆ, ಹಸುಗಳಿದೆ, ಹಾಗಾಗಿ ಹಸುಗಾಗುತ್ತೆ ಅಂತ ಎಲ್ಲ ಕಟ್ ಮಾಡ್ತಿದ್ದಾರೆ. ನೋಡಿ, ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಹೂವಂತೂ ಇಲ್ಲಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಈಗ ಬನ್ನಿ, ನೀರು ತೊಗೊಬರೋಣ ಅಡುಗೆಗೆ, ಅಡುಗೆ ಶುರು ಮಾಡೋಣ. ಮಾರ್ನಿಂಗೇ ಬಂದಿದ್ದೀವಿ, ಬೆಳಗ್ಗೆ ಕಾಫಿ ಏನೂ ಮಾಡಿಲ್ಲ, ಎದ್ದಿದ್ದೆ ಸ್ನಾನ ಮಾಡಿ ರೆಡಿಯಾಗಿ ಹೊರಟು ಬಂದಿದ್ದೀವಿ. ನೋಡಿ, ಸ್ವಲ್ಪ ಒಂದು ಬಿಂದಿಗೆ ನೀರು ತೊಗೊಂಡೋಗಿ ಫಸ್ಟು ಕಾಫಿ ಇಡೋಣ ಅಂತ ಕಾಫಿ ಇಡೋಕ್ಕೆ ರೆಡಿ ಮಾಡ್ತಾಯಿದ್ದು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಪುಷ್ಪಗಿರಿ ಬೆಟ್ಟ. ಇದು ನಮ್ಮ ಮನೆಯಿಂದ ಹುಲಿಕೆರೆ ಅಂತ ಅಲ್ಲಿ ನಮ್ಮ ಗೆಸ್ಟ್ ಹೌಸ್ ಇರೋದು. ಅಲ್ಲಿಗೆ ಹಳೆಬೀಡಲ್ಲೇ ಕಾಣುತ್ತೆ ಪುಷ್ಪಗಿರಿ ಬೆಟ್ಟ. ತುಂಬ ಚೆನ್ನಾಗಿದೆ. ಅಲ್ಲಿ ಒಂದ್ಸರಿ ಹೋಗಿ ನೋಡಿ ನೀವು, ತುಂಬ ಚೆನ್ನಾಗಿದೆ ಬೆಟ್ಟ. ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ಆಯಿತು, ಒಲೆ ಎಲ್ಲ ಇಟ್ಟಿದ್ದೀವಿ. ಅಣ್ಣ ಎಲ್ಲ ಒಲೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ನಾವು ಸಡನ್ನಾಗಿ ಬಂದು ಅಲ್ವಾ, ಅವ್ರಿಗೆ ಹೇಳಿದೆ, ಹಾಗಾಗಿ ಅವ್ರಿಗೆ ಗೊತ್ತಾಗಿಲ್ಲ. ಮೊದಲೇ ಹೇಳಿದರೆ ಎಲ್ಲ ರೆಡಿ ಮಾಡ್ತಿದ್ದೋ ಅಂತ ಇದ್ದರು. ಇರಲಿ ಪರವಾಗಿಲ್ಲ ಅಂತ ಹೇಳಿ ಹಾಗೆ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ನೋಡಿ, ಒಲೆ ಪೂಜೆ ಎಲ್ಲ ಫಸ್ಟ್ ಫಸ್ಟ್ ನಮ್ಮ ಕಡೆ ಒಲೆ ಹಚ್ಬೇಕಾದ್ರೆ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡಿ ಒಲೆ ಹಚ್ಚಬೇಕು. ಹಾಗಾಗಿ ನಾನು ಆ ಥರ ಎಲ್ಲ ಮಾಡಿ ಒಲೆ ಹಚ್ತಾಯಿದ್ದೀನಿ. ಹಂಗೂ ಸ್ವಲ್ಪ ಹಸಿ ಸೌದೆ ಅಲ್ವಾ, ಮಳೆ ಹುಯ್ದ್ಬಿಟ್ಟಿದೆ, ಹಸಿ ಹಸಿ ಸೌದೆ ಉರಿತಾ ಇಲ್ಲ, ಏನು ಮಾಡೋದು. ಆದರೂ ಸ್ವಲ್ಪ ಚೂರು ಟ್ರೈ ಮಾಡಿ ಟ್ರೈ ಮಾಡಿ ಉರೀತು ಚೆನ್ನಾಗಿ. ನ್ಯೂಸ್ ಪೇಪರೆಲ್ಲ ತೊಗೊಂಡೋಗಿದ್ದು ಎಲ್ಲ ಹಾಕಿದ್ದು ಹುರಿತಾಯಿತ್ತು. ಹಾಲು ಇಟ್ಟಿದ್ದೀವಿ, ಹಾಲಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಕಣ್ಣೀರು ಹೆಂಗೆ ಬರ್ತಾಯಿದೆ ಅಂದರೆ, ಒಂದು ಗಾದೆ ಹೇಳ್ತಾರಲ್ಲ, ಹತ್ರೆ ಒಲೆ ಉರಿಯುತ್ತೆ ಅಂತ. ನನ್ನ ಕಣ್ಣಲ್ಲಿ ನೀರು ಬರ್ತಾಯಿದೆ, ಆಮೇಲೆ ಒಲೆ ಉರಿತಾ ಇದೆ. ಚೆನ್ನಾಗಿ ಬಂತು. ಇಲ್ಲಿ ಹಾಲು ಉಕ್ಕು ಬರ್ತಾಯಿದೆ. ಫಸ್ಟ್ ಹಾಲು ಉಕ್ಸೋಣ ಅಂತ ಹಾಲು ಉಕ್ಕಿಸ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ಹಾಲು ಉಕ್ಕು ಬಂತು. ಈಗ ಕಾಫಿ ಪೌಡ್ರ್ ಹಾಕಿ ಕಾಫಿ ಮಾಡಿಕೊಂಡು ಫಸ್ಟು ಕಾಫಿ ಕೊಟ್ಬಿಡ್ಬೇಕು ಎಲ್ಲರೂ. ಏಕೆಂದರೆ ಬೆಳಗ್ಗೆನೇ 6 ಗಂಟೆಗೆ ಬಂದಿದ್ದಲ್ಲ, ಅಂದರೆ ಹಳ್ಳಿ ಸೈಡಲ್ಲಿ 6 ಗಂಟೆ ಅಂದರೆ ಎಷ್ಟು ಹಿಮ ಮಂಜು ಎಲ್ಲ ಚೆನ್ನಾಗಿರುತ್ತಲ್ಲ.
ಅದು ಬೇರೆ ಫುಲ್ಲು ಸುತ್ತ ಮನೆ ಯಾವುದು ಜಾಸ್ತಿ ಇಲ್ಲ, ಹೊಲ ಅಲ್ವಾ, ಹಂಗಾಗಿ ಚಳಿ ಜಾಸ್ತಿ ಆಗುತ್ತೆ. ಮಳೆ ಬಂದು ಬಂದು ಸುತ್ತ ನೋಡಿ ಹೆಂಗೆ ಪಾಚಿ ಆಗಿಬಿಟ್ಟಿದೆ ಅಂತ. ಹಂಗೆ ಈ ಕಡೆ ಸೈಡಲ್ಲಿ ಮಳೆ ಬರಲ್ಲ, ಶೆಡ್ ಥರ ಹಾಕ್ಸಿದಾರಲ್ಲ, ಹಂಗಾಗಿ ಮಳೆ ಬರಲ್ಲ ಅಲ್ಲಿ. ನೋಡಿ ನನ್ನ ಮಗ ಬೆಳಗ್ಗೆ 6 ಗಂಟೆಗೆ ಬಂದಲ್ಲ, ಮಲಗಿಬಿಟ್ಟಿದ್ದ. ಇವಾಗ ಎಬ್ಬಿಸಿ ಅವನಿಗೂ ಕಾಫಿ ಕೊಟ್ಟು, ಅತ್ತೆಗೆ, ಅಣ್ಣಂಗೆ, ನಮ್ಮ ಮಕ್ಳಿಗೆ ಎಲ್ಲರಿಗೂ ಕಾಫಿ ಕೊಟ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ಆ ಚಳೀಲಿ ಚೆನ್ನಾಗಿರುತ್ತೆ ಕಾಫಿ ಕುಡಿಯೋಕ್ಕೆ. ನೋಡಿ ಈಗ ಅಡುಗೆ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಜೋಳದ ರೊಟ್ಟಿ ಮತ್ತು ಎಣ್ಗಾಯಿ ಬದನೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಬದನೆಕಾಯಿನ ಈ ಥರ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಹಿಂಗೆ ಹುರ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನನ್ನ ಮಗ ನಾನು ಜರಡಿ ಆಡ್ತೀನಿ ಅಂತ ಅವನು ಆಡ್ತಿದ್ದಾನೆ, ಅವನು ಆಡ್ತಿದ್ದಾನೆ, ಅವನ ತಲೆನೂ ಆಡಿಸ್ತಿದ್ದಾನೆ. ಈಗ ನಮ್ಮ ದೊಡ್ಡವನು, ಈಗ ಚಿಕ್ಕವನಾಯಿತು, ದೊಡ್ಡವನು ಆಡ್ದ, ಈಗ ಅವನದು ಆಯಿತು. ಈಗ ನಾನು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಾನು ಇನ್ನೇನು ಮಾಡ್ತೀನಿ ಅದನ್ನೆಲ್ಲ ಹೇಳ್ತೀನಿ ಇವಾಗ ನಿಮಗೆ ಗೊತ್ತಾಗಲಿ ಅಂತ, ನಾನು ಇನ್ನೇನು ಹಾಕ್ತೀನಿ ಅಂತ. ಈಗ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊಂಡೆ, ಬಿಸಿನೀರು ಹಾಕಿ ಜೋಳದ ಹಿಟ್ಟು ಈ ಥರ ನೀಟಾಗಿ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು, ಚಪಾತಿ ಥರನೇ ಕಲಸಾಯಿತು. ಈಗ ಒಲೆ ಮೇಲೆ ತವ ಇಟ್ಟಿದ್ದೀನಿ, ರೊಟ್ಟಿ ಕಲ್ಲು ಇಟ್ಟಿದ್ದೀನಿ. ಈಗ ನಮ್ಮ ಅತ್ತೆ ರೊಟ್ಟಿ ತಟ್ತಾ ಇದ್ದಾರೆ. ನಾನು ಒಂದು ಕಡೆ ಪಲ್ಯಕ್ಕೆ ಎಣ್ಗಾಯಿ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ಅತ್ತೆ ರೊಟ್ಟಿ ತಟ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ತಟ್ತಾ ಇದ್ದಾರೆ ಅಂತ, ಚೆನ್ನಾಗಿ ತಟ್ತಾ ಇದ್ದಾರಲ್ವ. ಅವ್ರಿಗೆ ಅವಾಗಿಂದ ರೂಢಿ ತುಂಬ, ಒಂದೊಂದು ಸತಿಗೆ ನೂರು ನೂರು ರೊಟ್ಟಿ ಎಲ್ಲ ತಟ್ತಾರಲ್ಲ, ಒಂದೊಂದು ರಾಶಿ ತಟ್ಟಿ ರೂಢಿ ಇತ್ತು ಅವ್ರಿಗೆ ಅವಾಗಿಂದ. ಪಟ ಪಟ ಅಂತ ತಟ್ಬಿಡ್ತಾರೆ ಅವರು. ನಮ್ಗೆ ಸ್ವಲ್ಪ ಸ್ಲೋ. ಈಗ ನೋಡಿ ರೊಟ್ಟಿ ತಟ್ಟಾಯ್ತು, ಈಗ ಒಲೆ ಮೇಲೆ ಹಾಕಿದ್ದೀನಿ. ಒಂದ್ಸರಿ ಬಟ್ಟೆನ ತ್ಯಾವ ಮಾಡಿ ಹಿಂಗೆ ಒರೆಸ್ಬೇಕು, ಮತ್ತು ಎರಡು ಕಡೆನೂ ಮಗ್ಚಾಕೊಂಡು ಬೇಯಿಸ್ಕೊಬೇಕು. ಈಗ ರೊಟ್ಟಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಜೋಳದ ರೊಟ್ಟಿ. ಇವಾಗ ನಾನು ಬದನೆಕಾಯಿ ಎಣ್ಗಾಯಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಮತ್ತು ಹುರಿದಿಟ್ಟಿರುವಂಥ ಕಡಲೆ ಬೀಜನ ಕುಟ್ಟಿ ಹಾಕ್ಕೊಂಡಿದ್ದೀನಿ. 2 ಈರುಳ್ಳಿ, 1-2 ಸ್ಪೂನ್ ಅಚ್ಚ ಖಾರದ ಪುಡಿ ಖಾರಕ್ಕೆ ತಕ್ಕಷ್ಟು, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿನ ಪೌಡ್ರು, ಸ್ವಲ್ಪ ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಅದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕ್ಕೊಬೇಕು, ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು, ಒಂದೆರಡು ಕಡ್ಡಿ ಕರಿಬೇವು, ಇಷ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊಬೇಕು. ಇದು ಬದನೆಕಾಯಿಗೆಲ್ಲ ತುಂಬಬೇಕಲ್ಲ ಒಳಗಡೆಗೆ, ಹಂಗಾಗಿ ಅದನ್ನೆಲ್ಲ ನೀಟಾಗಿ ಕಲಿಸ್ಕೊಬೇಕು. ಈಗ ನೋಡಿ ನೀಟಾಗಿ ತುಂಬ್ಕೊತಾ ಇದ್ದೀನಿ. ಈಗ ಅವಲ್ಲೇ ಬೇಯಿಸ್ಕೊಂಡ್ವಲ್ಲ ಬದನೆಕಾಯಿ ಒಂದು 2 ನಿಮಿಷ ಎಣ್ಣೆಲಿ, ಅದೇ ಬದನೆಕಾಯಿಗೆ ಮಸಾಲೆ ಎಲ್ಲ ತುಂಬ್ಕೊತಾ ಇದ್ದೀನಿ. ಈಗ ಎಷ್ಟಾಗುತ್ತೆ ಅಷ್ಟು ತುಂಬ್ಕೊಬೇಕು. ಇನ್ನು ಮಿಕ್ಕಿದ ಮಸಾಲೆ ಹಂಗೆ ಸೈಡ್ಗೆ ಇಟ್ಕೊಬೇಕು, ಅದು ಬೇಕು ಮತ್ತೆ. ಈಗ ನೆಕ್ಸ್ಟು ಒಲೆ ಮೇಲೆ ಸ್ವಲ್ಪ ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಎಣ್ಣೆ, ಸಾಸಿವೆ, ಜೀರಿಗೆ. ಈಗ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಎಲ್ಲ ಈ ಥರ ಬೇಯಬೇಕು ನೋಡಿ, ಈ ಥರ ಬೆಂದಿದೆ. ಈರುಳ್ಳಿ ಬೆಂದಾದಮೇಲೆ ಸೇಮ್ ತುಂಬಿಟ್ಕೊಂಡಿದ್ವಲ್ಲ ಬದನೆಕಾಯಿಗೆ ಮಸಾಲೆ, ಅದನ್ನು ಹಾಕ್ಕೊತಾ ಇದ್ದೀವಿ. ಬದನೆಕಾಯಿನ ಹಾಕಿ ಒಂದು 2 ಸರಿ ತಿರುಗಿಸ್ಕೊಳ್ಳೋಣ ನೀಟಾಗಿ. ಮೊದಲೇ ಆಲ್ರೆಡಿ ಸ್ವಲ್ಪ ಬೆಂದಿರುತ್ತೆ ಬದನೆಕಾಯಿ, ಹಾಗಾಗಿ ಏನೂ ಜಾಸ್ತಿ ಬೇಯಬೇಕಂತ ಏನಿಲ್ಲ.
ಈಗ ಸ್ವಲ್ಪ ಮಿಕ್ಕಂಡಿತ್ತಲ್ಲ ಮಸಾಲೆ ಸ್ವಲ್ಪ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇ ಬಟ್ಲಿಗೆ, ಅದೇ ಮಣ್ಣಿನ ಬಟ್ಲು ಕಲಸಿದ್ವಲ್ಲ ನಾವು ಮಸಾಲೆ, ಅದೇ ಬಟ್ಲಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಅದರೊಳಗಡೆ ಹುಯ್ದು ಮಿಕ್ಸ್, ಅದಕ್ಕೆ ಎಷ್ಟು ಉಪ್ಪು ಬೇಕು ರುಚಿಗೆ ಅಷ್ಟು ಹಾಕಿ ಒಂದು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಡೋಣ. ಈಗ ನೋಡಿ ಅರ್ಧ ಆಲ್ರೆಡಿ ಬೆಂದಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಮೊದಲೇ ಆಲ್ರೆಡಿ ಬದನೆಕಾಯಿ ಸ್ವಲ್ಪ ಹುರಿದಿದ್ವಲ್ಲ ಎಣ್ಣೆಲಿ, ಹಂಗಾಗಿ ನೆಕ್ಸ್ಟ್ ಟೈಮ್ ಜಾಸ್ತಿ ಏನು ಒತ್ತಬೇಕಾಗಿಲ್ಲ. ಇದು ಒಲೆ ಬೇರೆ ಬಿಸಿ ಅಲ್ವಾ, ಒಂದು ಸರಿ ಮಡಕೆ ಬಿಸಿ ಆದರೆ ಪಟ ಪಟ ಅಂತ ಆಗಿಬಿಡುತ್ತೆ ಅಡುಗೆ. ನೋಡಿ ಈ ಥರ ಆಗಿದೆ. ಈಗ ಅತ್ತೆಗೆ ನಾವೆಲ್ಲ ಊಟ ನಾಷ್ಟ ಮಾಡೋಣ ಅಂತ ಕೂತಿದ್ದೀವಿ. ಬೆಳಿಗ್ಗೆ ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ ಪಲ್ಯ ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ನೀರು ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ, ನಂಗೆ ಸಾಕು, ಇಷ್ಟೇ ಸಾಕು, ಹಂಗಾಗಿ ಇಷ್ಟೇ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಬಿಸಿ ಬಿಸಿ ಆಗಿದೆ. ಚಳಿಗೂ ಗಾಳಿ ಚಳಿ ಬಿಸಿ ಬಿಸಿ ತಿಂತಾಯಿದ್ರೆ ತುಂಬ ಚೆನ್ನಾಗಿದೆ. ನೋಡಿ ನಮ್ಮ ಹುಡುಗಿನ ತಿಂತಾಯಿದ್ದಾಳೆ, ನಮ್ಮ ಅತ್ತೆ ನಮ್ಮ ಹುಡುಗಿ ಎಲ್ಲರೂ ತಿಂತಾಯಿದ್ದೀವಿ. ಹೊಟ್ಟೆ ಬೇರೆ ಹಸಿತಾಯ್ತು, ಎಲ್ಲರಿಗೂ ಟೈಮ್ ಆಗಿತ್ತು. ಅದು ಹಸಿ ಸೌದೆ ಅಲ್ವಾ, ಉರಿಯೋಷ್ಟ್ರಲ್ಲಿ ಲೇಟ್ ಆಯಿತು. ಅದು ಒಂದು ಸತಿ ಹತ್ಕೊಂಬಿಟ್ರೆ ಒಲೆ ಚೆನ್ನಾಗಿ ಉರಿಯುತ್ತೆ. ಈಗ ತಿಂಡಿ ತಿಂದು ಎಲ್ಲ ಆಗಿ ಟೊಮೊಟೊ ಇಟ್ಟಿದ್ದೀವಿ ಮಧ್ಯಾಹ್ನ ಅಡುಗೆಗೆ, ಊಟಕ್ಕೆ, ಮಧ್ಯಾಹ್ನ ಅಡುಗೆಗೆ ಊಟಕ್ಕೆ ಮಾಡೋಣ ಅಂತ, ಅಲ್ಲೇ ಊಟ ಎಲ್ಲ ಮಾಡೋಣ ಅಂತ. ಈಗ ಟೊಮೊಟೊ ಬೆಂದಾಗಿದೆ, ಎತ್ಕೊಂಡಿದ್ದೀನಿ. ಈಗ ಟೊಮೊಟೊ ಕಿವುಚಿಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಸಾಂಬಾರು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಮಡಿಕೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ. ಈಗ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಣ್ಣೆ ಒಂದು ಸತಿ ಕಾಯ್ದುಬಿಟ್ರೆ ಬೇಗ ಬೇಗ ಆಗಿಬಿಡುತ್ತೆ ಅಡುಗೆ. ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಫ್ರೈ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಒಂಥರ ರುಚಿನೂ ಅಷ್ಟು ಚೆನ್ನಾಗಿರುತ್ತೆ. ಮಡಿಕೇಲಿ ಒಲೆಯಲ್ಲಿ ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಅಡುಗೆ. ಈಗ ಫ್ರೈ ಆಗಿದೆ ಟೊಮೊಟೊ ಮತ್ತು ಹುಣಸೆಹಣ್ಣು. ಟೊಮೊಟೊ ಆಲ್ರೆಡಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನೇ ಕಿವುಚಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣದು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡು ಅದನ್ನು ಕಿವುಚಿ ಅದರೊಳಗೆ ಹಾಕ್ಕೊಂಡಿದ್ದೀನಿ. ಈಗ ಎರಡನ್ನೂ ಸೇರಿ ಸ್ವಲ್ಪ ರಸಂ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ರಸಂ ಪೌಡ್ರ್ ಹಾಕಿ ಅದಕ್ಕೆ ಕಲಿಸ್ಕೊತಾ ಇದ್ದೀನಿ ನೋಡಿ, ಅದೇ ಹುಳಿಗೆ ಕಲಿಸ್ಕೊಂಡು ಈಗ ಒಲೆ ಮೇಲೆ ಒಗ್ಗರಣೆಗೆ ಹಾಕಿ ಕುದಿಸ್ಬೇಕು ಚೆನ್ನಾಗಿ. ಈಗ ಚೆನ್ನಾಗಿ ಕುದಿಯೋಕೆ ಬಿಡಬೇಕು 1-2 ನಿಮಿಷ. ಕುದ್ದಾದಮೇಲೆ ಅದೇ ಪಾತ್ರೆ, ನಾವು ಈ ಟೊಮೊಟೊ ಕಿವುಚಿದ್ರಲ್ಲ ಅದೇ ಬಟ್ಲಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಅಳಾಡಿಸಿ ಹುಯ್ಬೇಕು ಅದಕ್ಕೆ. ನೋಡಿ ಈಗ ಸಾಂಬಾರು ಬೇಯಲಿ, 1-2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ ಸಾಂಬಾರು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕಿ ನೀಟಾಗಿ ತಿರುಗಿಸಿ ಒಂದು ಕುದಿ ಬರಲಿ ಅಂತ ಮುಚ್ಚಿಡ್ತಾಯಿದ್ದೀನಿ. ಈಗ ಮತ್ತೆ ಎಲ್ರಿಗೂ ಟೀ ಕುಡಿಬೇಕನ್ನಿಸ್ತು, ಮತ್ತೆ ಟೀ ಕುಡಿತಾಯಿದ್ದೀವಿ. ಅತ್ತೆ ಹುಲ್ಲೆಲ್ಲ ಕುಯ್ತಾಯಿದ್ರಲ್ಲ, ಹಂಗಾಗಿ ಅವ್ರಿಗೂ ಸುಸ್ತಾಗಿತ್ತು. ಒಂದು ರೌಂಡ್ ಟೀ ಕುಡಿಯೋಣ ಅಂತ ಟೀ ಕುಡಿತಾಯಿದ್ದು. ಮಕ್ಕಳು ಹೊರಗಡೆ ಹೋಗಿ ಬರ್ತೀನಿ ಅಂಗಡಿಗೆ ಅಂತ ಬೈಕಲ್ಲಿ ಹೋಗಿ ಬರ್ತಾಯಿದ್ದಾರೆ ನೋಡಿ.
ಕೂತಿದ್ದೀವಿ. ಆಲ್ಮೋಸ್ಟ್ ಎಲ್ಲನೂ ಮಣ್ಣಿನ ಮಡಿಕೆನೇ ತಂದಿದ್ದೀನಿ, ಎಲ್ಲ ಮಣ್ಣಲ್ಲೇ ಮಡ್ಕೆಲೇ ಮಾಡೋಣ ಅಂತ. ಈಗ ನೆಕ್ಸ್ಟು ಅನ್ನಕ್ಕೆ ಇಡ್ತಾಯಿದ್ದೀನಿ. ಈಗ ಸಾಂಬಾರು ಆಯ್ತಲ್ವ, ಅನ್ನಕ್ಕೆ ಇಡೋಣ ಅಂತ ಅನ್ನಕ್ಕೆ ನೀರು ಇಟ್ಟಿದ್ದೆ. ಆಲ್ರೆಡಿ ನೀರು ಕುದೀತಾಯಿತ್ತು. ಈಗ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಮೆಹಂದಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಹಳ್ಳಿ ಲುಕ್ ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿ ಕಾಣಲಿ ಅಂತ ಹಾಕ್ಕೊಂಡಿದ್ದೀನಿ. ಹಳ್ಳಿ ಲುಕ್ ಹೇಗಿದೆ ಅಂತ ನೀವೇ ಹೇಳಬೇಕು ನಮಗೆ, ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ನೋಡಿ, ಅನ್ನ ತಿರುಗಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿತ್ತು ಅನ್ನ ಮಡಿಕೇಲಿ ಅಂದರೆ ತುಂಬ ಚೆನ್ನಾಗಿ ಉದ್ದುದ್ರಾಗಿತ್ತು. ಈಗ ನೋಡಿ ಫುಲ್ ಕುದೀತಾ ಇದೆ ಅನ್ನ, ಪಟ ಪಟ ಅಂತ ಆಗಿಬಿಡುತ್ತೆ. ಒಂದು 2 ನಿಮಿಷ ಹಿಂಗೆ ಹೋಗಿ ಹಿಂಗೆ ನೋಡೋಷ್ಟ್ರಲ್ಲಿ ಆಗಿರುತ್ತೆ. ಯಾಕೆಂದರೆ ಮಡಿಕೆ ತುಂಬ ಕುದಿಯುತ್ತಲ್ಲ ಬೇಗ. ಒಂದು ಸತಿ ಮಡಿಕೆ ಬೇಯಕ್ಕೆ ಶುರು ಆಗಿಬಿಟ್ರೆ ಚೆನ್ನಾಗಿ ಬೇಗ ಬೇಗ ಆಗಿಬಿಡುತ್ತೆ ಅಡುಗೆ. ನೋಡಿ, ಅನ್ನನೂ ಆಯಿತು, ಅನ್ನ ಗಂಜಿನೂ ಬಸ್ತಾಯಿತು. ಈಗ ನೆಕ್ಸ್ಟು ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಈಗ ಈರುಳ್ಳಿ ಫ್ರೈ ಆದಮೇಲೆ ಬೀಟ್ರೋಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ ಒಂದು ಬಟ್ಲು. ಈಗ ಬೀಟ್ರೋಟ್ನ ಹುರ್ಕೊಬೇಕು ನೀಟಾಗಿ. ನೋಡಿ, ನೀಟಾಗಿ ಹುರ್ಕೊಬೇಕು. ಹುರ್ಕೊಂಡಿದ್ದೀನಿ, ನೀಟಾಗಿ ಹುರಿದಾಯ್ತು ನೋಡಿ. ಸ್ವಲ್ಪ ಒಂಚೂರು ಒಂದು 2 ನಿಮಿಷ ಬಿಟ್ಟರೆ ಆಯಿತು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬಿಟ್ಟರೆ ಮುಗೀತು, ಬೀಟ್ರೋಟ್ ಪಲ್ಯ ಫಿನಿಶ್. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆಫ್ ಅಂದರೆ ಒಲೆ ಮೇಲಿಂದ ಕೆಳಗೆ ಇಳ್ಕಿದ್ರೆ ಮುಗೀತು. ನೋಡಿ, ನಮ್ಮ ತೋಟದಲ್ಲೇ ಆಗಿರೋದು ಇದು. ನಮ್ಮ ಅಡಿಕೆ ತೋಟದ ಮಧ್ಯದಲ್ಲೇ ಬಾಳೆ ಎಲೆ ಹಾಕಿದ್ದೀವಿ, ಬಾಳೆ ಗಿಡ ಹಾಕಿದ್ದೀವಿ, ಅದರಲ್ಲೇ ಆಗಿದೆ ಗಿಡದಲ್ಲಿ, ಅದರಲ್ಲೇ ಹಾಕ್ಕೊಂಡಿದ್ದೀವಿ ಎಲೆ. ನೋಡಿ ಎಷ್ಟು ಚೆನ್ನಾಗಿದೆ ಬಾಳೆ ಎಲೆ. ತಟ್ಟೆ ಬೇಕಂತಲೇ ಅನಿಸಲ್ಲ, ಅಲ್ಲಿಗೆ ಹೋಗ್ಬಿಟ್ರೆ ನಾವು ಬಾಳೆ ಎಲೆಯಲ್ಲೇ ಊಟ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಇಷ್ಟ ಆಯ್ತು. ಈಗ ಅಣ್ಣಂಗೆ ಊಟ ಬಡಿಸ್ತಾಯಿದ್ದೀವಿ. ಅಣ್ಣ, ಅತ್ತೆ, ನಮ್ಮ ದೊಡ್ಡ ದೊಡ್ಡ ಮಗ, ದೊಡ್ಡ ಹುಡುಗ ಎಲ್ಲರಿಗೂ ಊಟ ಬಡಿಸ್ತಾಯಿದ್ದೀವಿ. ನನ್ನ ಮಗ ಎಲ್ಲರೂ ಕೂತಿದ್ದಾರೆ. ಪಲ್ಯ, ಅನ್ನ, ಸಾಂಬಾರು. ಬೆಳಗ್ಗೆ ನಾಷ್ಟಕ್ಕೆ ಒಬ್ಬೊಬ್ಬರು ಬೇಗ ಬೇಗ ತಿಂದ್ರಲ್ಲ, ಹಂಗಾಗಿ ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ಅತ್ತೆ ನಾವು ಎಲ್ಲ 3 ಜನ ಒಟ್ಟಿಗೆ ಕೂತು ತಿಂದಿದ್ವಲ್ಲ, ಹಂಗಾಗಿ ತೋರಿಸ್ದೆ. ಈಗ ಎಲ್ಲರೂ ಒಟ್ಟಿಗೆ ಕೂತಿದ್ದೀವಿ, ಹಂಗಾಗಿ ಅನ್ನ, ಸಾರು, ಪಲ್ಯ ತುಂಬ ಚೆನ್ನಾಗಾಯಿತು. ಒಟ್ಟಿಗೆ ಊಟ ಮಾಡೋದ್ರಲ್ಲಿ ಏನು ಖುಷಿ ಅಂತ ಹೇಳ್ತೀರಲ್ಲ, ನನಗಂತೂ ಈ ಥರ ಒಟ್ಟಿಗೆ ಊಟ ಮಾಡಬೇಕು, ಒಂದು ನೆಂಟರೆಲ್ಲ ಇರಬೇಕು ಅಂತ ತುಂಬ ಆಸೆ. ನೋಡಿ, ಈಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಊಟ ಎಲ್ಲ ಮುಗೀತು. ಈಗ ಮನೆಗೆ ಹೊರಡೋಣ ಅಂತ ಎಲ್ಲ ತೊಳೆದು ಎಲ್ಲ ಮನೆಗೆ ಹೋಗ್ತಾಯಿದ್ದೀವಿ. ಬನ್ನಿ, ಮನೆ ತೋರಿಸ್ತೀನಿ ಹೇಗಿದೆ ಅಂತ ನಮ್ಮದು. ಅಲ್ಲಿಂದ ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಅಷ್ಟೇ ನಮ್ಮ ಮನೆ. ನೋಡಿ, ಮನೆ ಇದೇ ನಮ್ಮ ಮನೆ. ಹೋಗ್ತಾಯಿದ್ದೀನಿ, ಎಂಟ್ರಿ ಕೊಡ್ತಾಯಿದ್ದೀನಿ ನೋಡಿ. ನಮ್ಮದು ಊರಲ್ಲಿ ಹಳ್ಳೀಲಿರೋ ಮನೆ ಇದು.
ನೋಡಿ ಎಷ್ಟು ಚೆನ್ನಾಗಿದೆಯಾ ಮನೆ, ಹೇಗಿದೆ ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳಿ. ಮನೆ ಪಕ್ಕದಲ್ಲೇ ದೇವಸ್ಥಾನ ಇದೆ, ನಮ್ಮದು ಊರು ಗ್ರಾಮ ದೇವಸ್ಥಾನ, ಸೇವಲಾಲ್ ಮರಿಯಮ್ಮ ಅಂತ ದೇವಸ್ಥಾನ. ನೋಡಿ ಎಂಟ್ರಿ ಕೊಡ್ತಾಯಿದ್ದೀವಿ. ಇಲ್ಲಿ ಕೆಳಗಡೆ ಅತ್ತೆ ಇರ್ತಾರೆ ಯಾವಾಗಲೂ, ಅವ್ರಿಗೆ ಮೆಟ್ಲೆಲ್ಲ ಹತ್ತಕ್ಕಾಗಲ್ಲ ಅಂತ ಕೆಳಗಡೆನೇ ಇರ್ತಾರೆ. ಬನ್ನಿ ಬನ್ನಿ ಮೇಲೋಗೋಣ. ಆಲ್ರೆಡಿ ಸಂಜೆ ಆಗಿದೆ. ಅಲ್ಲಿ ಮಾಡಿರೋ ಅಡುಗೆನೇ ಮಿಕ್ಕಿದೆ, ಅದೇ ಸಂಜೆಗಾಗುತ್ತೆ. ಈಗ ಒಂದು ಸತಿ ಸ್ನಾನ ಮಾಡಿ ದೀಪ ಹಚ್ಬಿಟ್ರೆ ದೇವರಿಗೆ ಕೆಲಸ ಮುಗೀತು. ನೋಡಿ ನಮ್ಮ ಮನೆ ಈ ಥರ ಇದೆ. ನೆಕ್ಸ್ಟ್ ಸರಿ ಬಂದಾಗ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ಮನೆ ಹೇಗಿದೆ ಅಂತ. ನಮ್ಮದು ಹಳ್ಳಿ ಲುಕ್ಕು, ಹಳ್ಳಿ ಮನೆ, ಹಳ್ಳಿ ಅಡುಗೆ ಎಲ್ಲ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.